ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಗೌತಮನ ಕಥೆ, ಗೌತಮನು ಸಮುದ್ರದ ಕಡೆಗೆ ಹೋಗುತ್ತಾ ನಾಡಿಜಂಘನೆಂಬ ದಿವ್ಯ ಪಕ್ಷಿಯನ್ನು ಸಂಧಿಸಿದುದು ಎಂಬ 168ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಧರ್ಮರಾಜ, ರಾತ್ರಿಯು ಕಳೆದು ಬೆಳಗಾಯಿತು. ಅಲ್ಲಿಗೆ ಅತಿಥಿಯಾಗಿ ಬಂದ ಬ್ರಾಹ್ಮಣನು ಮಾತ್ರ ಬೆಳಗಾದೊಡನೆ ಆ ಮನೆಯನ್ನು ಬಿಟ್ಟು ಹೊರಟು ಹೋದನು. ಗೌತಮನಾದರೂ ತನ್ನ ದುರ್ಬುದ್ಧಿಯನ್ನು ಬಿಡದೆ ತಿರುಗಿ ಹಣದಾಸೆಯಿಂದ ಸುತ್ತಲಾರಂಭಿಸಿದನು. ಅವನು ಅಲ್ಲಿಂದ ಸಮುದ್ರದ ಕಡೆಗೆ ಪ್ರಯಾಣ ಮಾಡಿ ಆ ದಾರಿಯಲ್ಲಿ ಹಡಗಿನ ವ್ಯಾಪಾರಿಗಳು ಕೆಲವರನ್ನು ಸಂಧಿಸಿದನು. ಆ ವರ್ತಕರೊಡನೆ ಕಲೆತು ಸಮುದ್ರಕ್ಕೆ ಹೋದನು. ಆ ವರ್ತಕರ ಗುಂಪು ಒಂದು ಬೆಟ್ಟದ ಕಣಿವೆಯ ಮಾರ್ಗವಾಗಿ ಹೋಗುತ್ತಿರುವಾಗ ಮದಿಸಿದ ಕಾಡಾನೆಯೊಂದು ಬಂದು ಅವರಲ್ಲಿ ಪ್ರಾಯಕವಾಗಿ ಎಲ್ಲರನ್ನೂ ಕೊಂದು ಬಿಟ್ಟಿತು. ಗೌತಮನು ಮಾತ್ರ ಹೇಗೋ ಅದೃಷ್ಟವಶದಿಂದ ತಲೆ ತಪ್ಪಿಸಿಕೊಂಡು ಓಡಿದನು. ಆ ಭಯದಿಂದ ಅವನಿಗೆ ದಿಕ್ಕೇ ತೋರದಂತಾಗಲು ತನ್ನ ಪ್ರಾಣರಕ್ಷಣೆಗಾಗಿ ಉತ್ತರಾಭಿಮುಖವಾಗಿ ಓಡಿ ಹೋಗುತ್ತಿದ್ದನು. ಹೀಗೆ ವರ್ತಕರ ಗುಂಪಿನಿಂದ ತಪ್ಪಿಸಿಕೊಂಡ ಆ ಗೌತಮನು ಒಂಟಿಯಾಗಿ ಬಹಳ ದೂರದವರೆಗೆ ಹೋಗಿ ಆಮೇಲೆ ಒಂದು ದೊಡ್ಡ ಕಾಡನ್ನು ಸೇರಿ ಅಲ್ಲಿ ಕಾಲಪುರುಷನಂತೆ ಏಕಾಕಿಯಾಗಿ ತಿರುಗುತ್ತಿದ್ದನು. ಕೊನೆಗೆ ಅವನಿಗೆ ಸಮುದ್ರಕ್ಕೆ ಸಾಗಿಸತಕ್ಕ ದಾರಿಯು ಸಿಕ್ಕಿತು. ಆ ದಾರಿಯನ್ನು ಹಿಡಿದು ಹೋಗುವಾಗ ಒಳ್ಳೆ ಪುಷ್ಪಿತಗಳಾದ ವೃಕ್ಷಗಳಿಂದ ರಮಣೀಯವಾದ ಒಂದು ವನವು ಸಿಕ್ಕಿತು. ಅಲ್ಲಿ ಮಾವಿನ ಮರಗಳು ಸಮೃದ್ಧವಾಗಿದ್ದವು. ಆ ಮರಗಳಲ್ಲಿ ಋತು ಭೇದಗಳನ್ನೇ ನಿರೀಕ್ಷಿಸದೆ ಎಲ್ಲ ಕಾಲದಲ್ಲಿಯೂ ಫಲ ಪುಷ್ಪಗಳು ತುಂಬಿ ಆ ತೋಟಕ್ಕೆಲ್ಲ ಒಂದು ಅಪೂರ್ವ ಶೋಭೆಯನ್ನು ಕೊಡುತ್ತಿದ್ದವು. ಆ ವನವು ಅನೇಕ ಯಕ್ಷರಿಂದಲೂ ಕಿನ್ನರರಿಂದಲೂ ಸೇವಿತವಾಗಿ ನಂದನ ವನಪ್ರದೇಶದಂತೆ ಕಾಣಿಸುತ್ತಿದ್ದಿತು. ಸಾಲೆ, ತಾಳೆ, ಅರಳಿ, ಆಲ, ಅಗರು ಮುಂತಾದ ವೃಕ್ಷಗಳ ತೋಪುಗಳು, ಉತ್ತಮ ಜಾತಿಯ ಚಂದನ ವೃಕ್ಷಗಳು ಅಲ್ಲಿ ಅತಿರಮ್ಯವಾಗಿ ಕಾಣಿಸುತ್ತಿದ್ದವು. ಅಲ್ಲಿನ ಬೆಟ್ಟದ ತಪ್ಪಲುಗಳೆಲ್ಲ ಅತ್ಯಂತ ರಮ್ಯವಾಗಿ, ಸುಖಕರವಾಗಿ, ಸುಗಂಧ ವಿಶಿಷ್ಟವಾಗಿದ್ದವು. ಅಲ್ಲಿ ಅನೇಕ ಪಕ್ಷಿಗಳು ಯಾವಾಗಲೂ ಕಿವಿಗಿಂಪಾಗಿ ಕೂಗುತ್ತಿರುವವು. ಮನುಷ್ಯರಂತೆ ಮುಖವುಳ್ಳ ಭಾರುಂಡಗಳೆಂಬ ಪಕ್ಷಿಗಳು, ಇನ್ನು ವಿಚಿತ್ರಾಕಾರವುಳ್ಳ ಇತರ ಪಕ್ಷಿಗಳು, ಭೂರೀಂದ್ರವೆಂಬ ಕೆಲವು ಜಾತಿಯ ಪಕ್ಷಿಗಳು, ಸಮುದ್ರ ತೀರಗಳಿಗೂ ಪರ್ವತ ಪ್ರಾಂತಗಳಿಗೂ ಸಂಬಂಧಪಟ್ಟ ಬಗೆ ಬಗೆಯ ಪಕ್ಷಿಗಳು ಆನಂದಕರವಾಗಿ ಕೂಗುತ್ತಿದ್ದವು. ಗೌತಮನು ಆ ಪಕ್ಷಿಗಳ ಇಂಪಾದ ಧ್ವನಿಯನ್ನು ಕೇಳುತ್ತಾ ಆ ವನದಲ್ಲಿ ಹೋಗುತ್ತಿರುವಾಗ ನಡು ದಾರಿಯಲ್ಲಿ ಅತ್ಯಂತ ರಮಣೀಯವಾಗಿಯೂ ವಿಚಿತ್ರವಾಗಿಯೂ ಹಳ್ಳ ತಿಟ್ಟಿಲ್ಲದೆ ಸಮವಾಗಿಯೂ ಇದ್ದ ಒಂದು ಮೈದಾನವನ್ನು ಕಂಡನು. ಅಲ್ಲಿನ ನೆಲದ ಮರಳುಗಳೆಲ್ಲ ಚಿನ್ನದ ಹುಡಿಯಂತೆ ಕಾಣಿಸುತ್ತಿರಲು ಅದು ಸ್ವರ್ಗ ಪ್ರದೇಶದಂತೆ ಶೋಭಿಸುತ್ತಿತ್ತು. ಆ ಮೈದಾನದ ನಡುವೆ ಅತಿ ವಿಶಾಲವಾಗಿಯೂ ರಮಣೀಯವಾಗಿಯೂ ಇದ್ದ ಆಲದ ಮರವೊಂದು ಕಾಣಿಸಿತು. ಅದರ ಶಾಖೆಗಳು ನಾನಾ ಕಡೆಗೆ ಹರಡಿ ಆ ವನವೆಲ್ಲ ಒಂದು ಕೊಡೆಯನ್ನೆತ್ತಿ ನಿಲ್ಲಿಸಿದಂತೆ ಅಲಂಕಾರ ಪ್ರಾಯವಾಗಿದ್ದಿತು.
ಆ ಮರದ ಕೆಳಗಿನ ಪ್ರದೇಶವೆಲ್ಲ ಚಂದನ ಜಲದಿಂದ ಸೇಚಿತವಾಗಿ ಘಮಘಮಿಸುತ್ತಿದ್ದಿತು. ವಿಚಿತ್ರ ಪುಷ್ಪೋಪಹಾರಗಳಿಂದ ಕೂಡಿ ಬ್ರಹ್ಮದೇವನ ಸಭಾಸ್ಥಾನದಂತೆ ಕಾಣಿಸುತ್ತಿದ್ದಿತು. ಹೀಗೆ ಅತ್ಯಂತ ಮನೋಹರವಾಗಿಯೂ ಸುತ್ತಲೂ ಹೂಗಿಡಗಳಿಂದ ಅಲಂಕರಿಸಲ್ಪಟ್ಟುದಾಗಿಯೂ ಪವಿತ್ರವಾಗಿಯೂ ದೇವಗ್ರಹದಂತೆ ರಮ್ಯವಾಗಿಯೂ ಇದ್ದ ಆ ಪ್ರದೇಶವನ್ನು ನೋಡಿ ಗೌತಮನಿಗೆ ಮನಸ್ಸಿನಲ್ಲಿ ಅತ್ಯಂತ ಸಂತೋಷ ಉಂಟಾಯಿತು. ಆ ಮರದ ಕೆಳಗೆ ವಿಶ್ರಾಂತಿಗಾಗಿ ಕುಳಿತನು. ಮಾರ್ಗಶ್ರಮವೆಲ್ಲ ನೀಗುವಂತೆ ಒಳ್ಳೆ ಸುಗಂಧವುಳ್ಳ ತಂಗಾಳಿಯು ಅವನ ಮೈಮೇಲೆ ಬೀಸಿತು. ಆ ಗೌತಮನಿಗೆ ಹಾಗೆಯೇ ಮೈಮರೆಯುವಂತೆ ನಿದ್ರೆ ಬಂದಿತು. ಇಷ್ಟರಲ್ಲಿ ಸೂರ್ಯಾಸ್ತಮಯವಾಗಿ ಸಂಧ್ಯಾಕಾಲವು ತಲೆದೋರಿತು. ಆಗ ದೊಡ್ಡದೊಂದು ಹಂಸವು ಬ್ರಹ್ಮಲೋಕದ ಕಡೆಯಿಂದ ಹಾರಿಬಂದು ತನಗೆ ನಿವಾಸ ಸ್ಥಾನವಾದ ಆ ಪ್ರದೇಶವನ್ನು ಸೇರಿತು. ಇದಕ್ಕೆ ನಾಡೀಜಂಘವೆಂದು ಹೆಸರು. ಇದು ಬ್ರಹ್ಮದೇವನಿಗೆ ಅತ್ಯಂತ ಪ್ರಿಯವೆನಿಸಿಕೊಂಡ ಪಕ್ಷಿರಾಜನೆನಿಸಿದ್ದಿತು. ಅತ್ಯಂತ ಪ್ರಜ್ಞಾಶಾಲಿಯಾದ ಆ ಪಕ್ಷಿಗೆ ರಾಜಧರ್ಮನೆಂಬ ಬೇರೊಂದು ಬಿರುದಿದ್ದಿತು. ಕಶ್ಯಪನಿಗೆ ದೇವಕನ್ಯೆಯಲ್ಲಿ ಹುಟ್ಟಿದ ಆ ಪಕ್ಷಿಯು ಪ್ರಜ್ಞೆಯಲ್ಲಿಯೂ ಕೀರ್ತಿಯಲ್ಲಿಯೂ ಲೋಕದಲ್ಲಿ ಅಸಮಾನವೆನಿಸಿಕೊಂಡು ದೇವತೆಯಂತೆ ದಿವ್ಯ ತೇಜಸ್ಸಿನಿಂದ ಬೆಳಗುತ್ತಿದ್ದಿತು. ಅದರ ಮೈಯಲ್ಲೆಲ್ಲ ಸುವರ್ಣಾಭರಣಗಳು ಸೂರ್ಯ ಕಿರಣದಂತೆ ಕಾಂತಿಯನ್ನು ಹರಡುತ್ತಿದ್ದವು. ಆ ಆಭರಣಗಳ ಗಲಗಲ ಧ್ವನಿಯೊಡನೆ ಆ ಪಕ್ಷಿಯು ಬರುವುದನ್ನು ನೋಡಿದಾಗಲೇ ಗೌತಮನಿಗೆ ಮನಸ್ಸಿನಲ್ಲಿ ಒಂದು ಆಶ್ಚರ್ಯ ಉಂಟಾಯಿತು. ಆದರೆ ಚೆನ್ನಾಗಿ ಕೊಬ್ಬಿ ಬೆಳೆದ ಆ ಪಕ್ಷಿಯ ಮೈಯನ್ನು ನೋಡಿದಾಗ ಅದರಿಂದ ತನ್ನ ಹಸಿವು ಬಾಯಾರಿಕೆಗಳನ್ನು ತೀರಿಸಿಕೊಳ್ಳಬೇಕೆಂಬ ದುರ್ಬುದ್ಧಿಯು ಆ ಗೌತಮನ ಮನಸ್ಸಿಗೆ ಹುಟ್ಟಿತು. ಹೇಗಾದರೂ ಮಾಡಿ ಆ ಪಕ್ಷಿಯನ್ನು ಕೊಂದು ತಿನ್ನಬೇಕೆಂದೇ ನಿಶ್ಚಯಿಸಿ ಅದರ ಮೇಲೆ ಕಣ್ಣಿಟ್ಟಿದ್ದನು. ಈ ದುರಭಿಪ್ರಾಯವನ್ನು ತಿಳಿಯದ ಸರಳ ಹೃದಯವುಳ್ಳ ಆ ಪಕ್ಷಿಯು ತನ್ನಲ್ಲಿಗೆ ಅತಿಥಿಯಾಗಿ ಬಂದ ಆ ಬ್ರಾಹ್ಮಣನನ್ನು ಕಂಡೊಡನೆ, ಬ್ರಾಹ್ಮಣೋತ್ತಮ, ನಿನಗೆ ಸ್ವಾಗತವು. ನನ್ನ ಭಾಗ್ಯವಶದಿಂದ ನೀನು ಇಲ್ಲಿಗೆ ಬರುವಂತಾಯಿತು. ಅದು ಸೂರ್ಯನು ಮುಳುಗಿದನು, ಸಂಜೆಯು ಪ್ರಾಪ್ತವಾಯಿತು. ಈ ಸಮಯದಲ್ಲಿ ನೀನು ನನಗೆ ಪ್ರಿಯ ಅತಿಥಿಯಾಗಿ ನನ್ನಲ್ಲಿಗೆ ಬಂದಿರುವೆ. ವಿದ್ಯುಕ್ತವಾಗಿ ನೀನು ನನ್ನ ಕೈಯಿಂದ ಪೂಜೆಗಳನ್ನು ಕೈಗೊಂಡು ನಾಳೆ ಬೆಳಗಾದ ಮೇಲೆ ಇಲ್ಲಿಂದ ಹೋಗಬಹುದು ಎಂದಿತು. ಇದು 168ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.